ಸಮರ್ಪಕ ಮೂಲಭೂತ ಸೌಕರ್ಯಗಳನ್ನು ಒದಗಿಸದ ಹಿನ್ನೆಲೆ ಎಸ್ಯುಸಿಐ ಸಂಘಟನೆಯ ನೇತೃತ್ವದಲ್ಲಿ ಕೊಪ್ಪಳದ ನಗರಸಭೆ ಮುಂದೆ ಮಹಿಳೆಯರು, ನಾಗರಿಕರು ಬೃಹತ್ ಪ್ರತಿಭಟನೆ ನಡೆಸುವುದರ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕಿದರು.
ಕನಿಷ್ಠ ಮೂಲಭೂತ ಸೌಕರ್ಯ ಒದಗಿಸಿದ ನಗರಸಭೆಗೆ ಹೇಳಿ ಧಿಕ್ಕಾರ.
ವಿವಿಧ ಮೂಲಭೂತ ಸೌಲಭ್ಯಗಳನ್ನೊದಗಿಸಲು ಆಗ್ರಹಿಸಿ ಕೊಪ್ಪಳದ ಮೆಹಬೂಬ ನಗರ ಇನ್ನಿತರ ಬಡಾವಣೆಗಳ ನಾಗರಿಕರು, ಮಹಿಳೆಯರು ನಗರಸಭೆಯ ಮುಂದೆ ಆಗಮಿಸಿ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸುವ ಮೂಲಕ ಪ್ರತಿಭಟನೆ ನಡೆಸಿದರು. ರಸ್ತೆ, ಚರಂಡಿ, ಕುಡಿಯುವ ನೀರು, ವಿದ್ಯುತ್ ದೀಪ ಸೌಲಭ್ಯಗಳಿಗೆ ಆಗ್ರಹಿಸಿದ ಪ್ರತಿಭಟನಾಕಾರರು ಕೂಡಲೇ ನಮ್ಮ ಬೇಡಿಕೆ ಈಡೇರಿಸದಿದ್ದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಇದೇ ವೇಳೆ ಎಚ್ಚರಿಕೆ ನೀಡಿದರು.
ಯಾತಕ್ಕಾಗಿ ಹೋರಾಟ? ಮಹಬೂಬ್ ನಗರದ ಮಹಿಳೆಯರನ್ನು ಬೀದಿಗಿಳಿಸಿದ ನಗರಸಭೆಗೆ ಹೇಳಿ ಧಿಕ್ಕಾರ.
ಇವತ್ತು ಡೆಂಗು ಏನಾದ್ರು ಬಂತಂದ್ರ ನೀವು ತಿಂಗಳಾನ್ಗಟ್ಲೆ ದುಡ್ದಿರೋದು ಆಸ್ಪತ್ರೆಗೆ ಹೋಗಿ ಇಡ್ಬೇಕಾಕತಿ. ಇವ್ರು ದೊಡ್ಡ ಪ್ರಚಾರ ಮಾಡ್ತಾರ, ಡೆಂಗು ನಿಯಂತ್ರಣ ಮಾಡಕತ್ತೀವಿ, ಡೆಂಗು ನಿಯಂತ್ರಣ ಮಾಡಕತ್ತೀರಿ. ಬಂದು ಮೆಹಬೂಬ್ ನಗರಕ್ಕೆ ನೋಡ್ರಿ, ಗೊತ್ತಾಗ್ತದ ನಿಮಗ.
ಈ ಸಂದರ್ಭದಲ್ಲಿ ಬಡಾವಣೆಯ ನಾಗರಿಕರು ಹಾಗೆ ಎಸ್ಯುಸಿಐ ಸಂಘಟನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. 9 Live News, Koppal.